अमर रहे, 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 अमर रहे। जो बहुजन की बात करेगा, जो बहुजन की बात करेगा, बहन जी आप संघर्ष करो, बहन जी आप संघर्ष करो, बहन जी आप संघर्ष करो। जीतेगा वाला जीतेगा, वोट वाला जीतेगा।
ವೇದಿಕೆ ಮೇಲೆ ಬರ್ಬೇಕಂತ ಅವ್ರಲ್ಲಿ ಕೇಳ್ಕೊಳ್ತೇನೆ. ಅಧ್ಯಕ್ಷರಾದ ಹರೀಶ್ ಕುದುರೆ ಅವರು ವೇದಿಕೆ ಮೇಲೆ ಬರ್ಬೇಕಂತ ಅವ್ರಲ್ಲಿ ಪಕ್ಷದ ಹಿರಿಯರು ಹಾಗೂ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಜ್ಞಾನೇಶ್ವರ್ ಶಿಂಗಾರಿ ಅವರಿಗೆ ವೇದಿಕೆ ಮೇಲೆ ಆಹ್ವಾನ ಮಾಡ್ತೇನೆ. ಅದೇ ರೀತಿ ಪಕ್ಷದ ಜಿಲ್ಲಾಧ್ಯಕ್ಷರಾದ, ಸಾರಿ, ಪಕ್ಷದ ಜಿಲ್ಲಾ ಉಸ್ತುವಾರಿಯಾದ ಜಾಫರ್ ಕುರೇಶಿ ಸರ್ ಅವರಿಗೆ ಆಹ್ವಾನ ಮಾಡ್ತೇನೆ. ಅದೇ ರೀತಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬಲೆ ಸರ್ ಅವರಿಗೆ ಆಹ್ವಾನ ಮಾಡ್ತೇನೆ. ಅದೇ ರೀತಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ಸಚಿನ್ ಗಿರಿ ಸರ್ ಅವರಿಗೂ ವೇದಿಕೆ ಮೇಲೆ ಆಹ್ವಾನಿಸ್ತೇನೆ. ಅದೇ ರೀತಿ ತಾಲೂಕಾಧ್ಯಕ್ಷರಾದ ಮಹೇಶ್ ಬೋಲಾ ಅವರಿಗೂ ವೇದಿಕೆ ಮೇಲೆ ಆಹ್ವಾನಿಸ್ತೇನೆ. ಸಭೆಗೆ ಆಗಮಿಸಿದ ಎಲ್ಲ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ನನ್ನ ಸಹೋದರಿಗೂ ಹಾಗೂ ಭೀಮ್ ಆರ್ಮಿಯ ಎಲ್ಲ ಜಿಲ್ಲಾಧ್ಯಕ್ಷರ, ಗೌರವಾಧ್ಯಕ್ಷರು ನಾನು ಕಾರ್ಯಕ್ರಮಕ್ಕೆ ಗೌರವಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಕುರಿತು ಜಿಲ್ಲಾ ಉಪಾಧ್ಯಕ್ಷರಾದ ಸಚಿನ್ ಗಿರಿಯವರು ಒಂದೆರಡು ಮಾತಾಡಬೇಕಂತ ಅವರಲ್ಲಿ ಕೇಳ್ತೇನೆ.
ತನ್ನ ಜೀವನದ ಉದ್ದಗಲಕ್ಕೂ ಏನು ಮಾಡಿದ್ದಾರೆ ಅಂತಂತಂದರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದ ಏನು 85% ನಮ್ಮ ದೇಶದಲ್ಲಿ ಜನ ಇದ್ದಾರೆ, ಬಡ ಜನ, ಎಲ್ಲ ಜಾತಿ ಜನಾಂಗದ ಬಡ ಜನರು, ಆ ಜನರಿಗೆ ಅಧಿಕಾರ ಕೊಡಿಸ್ಬೇಕಂತ ಒಂದೇ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇಡೀ ದೇಶವನ್ನು ಸೈಕಲ್ ಮುಖಾಂತರ ಸಂಚರಿಸಿ ಎಲ್ಲರನ್ನ ಜಾಗೃತಿಗೊಳಿಸಿ ಅಕ್ಕ ಮಾಯಾವತಿಯವರನ್ನು ಈ ದೇಶದ ಎಲ್ಲಕ್ಕಿಂತ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಎಂಥ ರಾಜ್ಯ ಅಂತಂತಂದರೆ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಪಕ್ಕದಲ್ಲಿರುವ ಪಾಕಿಸ್ತಾನ ಏನಿದೆ, ಆ ಪಾಕಿಸ್ತಾನಕ್ಕಿಂತ ದೊಡ್ಡ ರಾಜ್ಯ. ಒಂದು ವೇಳೆ ಉತ್ತರ ಪ್ರದೇಶ ಒಂದು ದೇಶವಾಗಿರ್ತಿತ್ತು ಇವತ್ತಿನ ದಿನ ಅಂತಂದರೆ ಅಕ್ಕ ಮಾಯಾವತಿಯವರು ನಾಲ್ಕು ನಾಲ್ಕು ಬಾರಿ ಪ್ರಧಾನಮಂತ್ರಿ ಆಗ್ತಿದ್ರು. ಇದಕ್ಕೆಲ್ಲ ಕಾರಣಕರ್ತರು ಯಾರು? ಬಾಬಾ ಸಾಹೇಬರ ಹಾದಿ ಮೇಲೆ ನಡ್ಕೊಂಡು ಬಂದು ಕಾನ್ಷಿರಾಮ್ ಅವರು. ಉತ್ತರ ಪ್ರದೇಶದಲ್ಲಿ ಬಾಬಾ ಸಾಹೇಬರ ದಾರಿ ಮೇಲೆ ನಡ್ಕೊಂಡು ಬಂದರೆ ನಾವು ಯಾವ ರೀತಿ ಗೆದ್ದು ಅಧಿಕಾರವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿರೋರು ಈ ದೇಶದಲ್ಲಿ ಯಾರಾದರೂ ಇದ್ದರೆ. ಆಮೇಲೆ ಬಾಬಾ ಸಾಹೇಬರು ಏನು ವಿಧಿವಶರಾದರು, ಬಾಬಾ ಸಾಹೇಬರು ವಿಧಿವಶರಾದ ಮೇಲೆ ಈ ದೇಶವನ್ನು ಮೂಲೆ ಮೂಲೆ, ಈ ದೇಶದ ಮೂಲೆ ಮೂಲೆ ಸುತ್ತುವಂಥ ಕೆಲಸ ಯಾರಾದರೂ ಮಾಡಿದರೆ ಈ ಬಹುಜನರಿಗಾಗಿ ಅಂದರೆ ಅದು ಕೇವಲ ಕೇವಲ ದಾದಾ ಸಾಹೇಬ್ ಕಾನ್ಷಿರಾಮ್ ಅವರು. ಕಾನ್ಷಿರಾಮ್ ಅವರು ಒಂದು ಮಾತು ಹೇಳ್ತಾರೆ, अकेला चलने की हिम्मत करो, एक ना एक दिन भीड़ तुम्हारे पीछे आए. ಅಂದರೆ ಒಬ್ಬನೇ ನಿಂತು ಹೋರಾಟ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ನಿಮ್ಮಲ್ಲಿ ಇರಬೇಕು. ಒಂದಿಲ್ಲ ಒಂದಿನ ನಿಮ್ಮಿಂದ ಜನಸಾಗರವೇ ನಿಮ್ಮಿಂದ ಬರ್ತದೆ ಅಂತಕ್ಕಂಥದ್ದು ಕಾನ್ಷಿರಾಮ್ ಅವ್ರು ಹೇಳ್ತಾರೆ. ಅದ್ರ ಸಲುವಾಗಿ ಪಕ್ಷ ಅಂತಂತಂದರೆ ಇಲ್ಲಿ ಕಪಿಲ್ ಅವರೇ ಮಾಡಬೇಕು, ಜ್ಞಾನೇಶ್ವರ್ ಸಿಂಗಾರೆ ಅವರೇ ಮಾಡಬೇಕು, ಅಶೋಕ್ ಮಂಡಳ್ಕರ್ ಅವರೇ ಮಾಡಬೇಕು, ಮಹೇಶ್ ಅವರೇ ಮಾಡಬೇಕು, ಸತೀಶ್ ಮಾಡಬೇಕು, ಈ ಥರ ಯಾವುದೇ ಇಲ್ಲ. ಪಕ್ಷ ಅಂತಂತಂದರೆ ಹೆಂಗಿರಬೇಕು ಅಂತಂತಂದರೆ, ಪಕ್ಷಕ್ಕಾಗಿ ರಾತ್ರಿ 12 ಗಂಟೆಗೂ ಫೋನ್ ಬಂದರೆ, ಯಾರಾದರೂ ಕರೆ ಬಂದರೆ, ಯಾರಾದರೂ ಕರೆದ್ರೆ ಪಕ್ಷಕ್ಕಾಗಿ ಒಬ್ಬರೇ ನಿಂತು ಒಂದು ಕಾನ್ಷಿರಾಮ್ ಅವರ ಶಿಷ್ಯನ ಸಿಪಾಯಿಯಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಈ ದೇಶದಲ್ಲಿ ನಿಜವಾಗ್ಲೂ ಬಾಬಾ ಸಾಹೇಬ್ರ ಮಗ ಯಾರಾದರೂ ಇದ್ದಾರೆ ಅಂತಂತಂದರೆ ಅದು ದಾದಾ ಸಾಹೇಬ್ ಕಾನ್ಷಿರಾಮ್ ಅವರು. ಯಾಕಂತಂದ್ರೆ ಬಾಬಾ ಸಾಹೇಬ್ರು ನಮ್ಗೆ ಏನು ಹೇಳೋಗ್ತಾರೆ ಅಂತಂದ್ರೆ, ನಿಮ್ಮ ದಲಿತರ ಗುಡಿಸಲುಗಳಲ್ಲಿ ಒಂದು ಹೋರಾಟದ ದೀಪವನ್ನು ಹಚ್ಚಿದ್ದೇನೆ, ಅದನ್ನು ಆರದಂತೆ ನೋಡ್ಕೊಳ್ಳಿ ಅಂತಾರೆ. ಆದರೆ ಆ ದೀಪವನ್ನು ಇನ್ನೂ ಉಜ್ವಲಿಸುವಂಥ ಕೆಲಸ ಯಾರಾದರೂ ಮಾಡಿದ್ದಾರೆ ಅಂತಂತಂದ್ರೆ ದಾದಾ ಸಾಹೇಬ್ ಕಾನ್ಷಿರಾಮ್ ಅವ್ರು ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲ ಇವತ್ತು ಏನು ಮಾಡಬೇಕು ಅಂತಂತಂದರೆ, ದಾದಾ ಸಾಹೇಬ್ ಕಾನ್ಷಿರಾಮ್ ಅವರು ನಮಗೇನು ಹೇಳ್ಕೊಟ್ಟು ಹೋಗಿದ್ದಾರೆ ಅದು ಚಾಚು ತಪ್ಪದೆ ದಿನನಿತ್ಯ ಈ ದೇಶದಲ್ಲಿ ದಲಿತರು, ಬಹುಜನರು, ಎಲ್ಲ ಜಾತಿಯ ಬಡ ಬಹುಜನರು ಜೀವಂತವಾಗಿದ್ದಾರೆ, ಒಳ್ಳೆ ಗೌರವ ಸಿಗ್ತಾ ಇದೆ ಅಂತಂದರೆ ಅದು ಬಾಬಾ ಸಾಹೇಬ್ರ ನಂತರ ಕಾನ್ಷಿರಾಮ್ ಅವರು ಮಾಡಿರೋ ಕೇವಲ ಒಂದು ಹೋರಾಟದಿಂದ. ಅದರ ಸಲುವಾಗಿ ನಾವು ದಿನ ಬೆಳಗಾದರೆ ಕಾನ್ಷಿರಾಮ್ ಅವರು ಏನು ನಮ್ಗೆ ಹಾಕೊಟ್ಟಿರ್ತಕ್ಕಂಥ, ತೋರಿಸಿರ್ತಕ್ಕಂಥ ದಾರಿ ಇದೆ, ಆ ದಾರಿ ಮೇಲೆ ನಡಿಬೇಕು. ಆ ದಾರಿ ಮೇಲೆ ನಡೆದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಸುಖವಾಗಿರ್ತವೆ. ಇಲ್ಲ ಅಂತಂದರೆ ಮುಂದೊಂದು ದಿನ ನಮಗೆ ಒಂದು ಕೆಟ್ಟ ಪರಿಸ್ಥಿತಿ ಬರೋದು ಈಗ ತೋರಿಸ್ಕೊಡ್ತಾ ಇದೆ. ಅದರ ಸಲುವಾಗಿ ಎಲ್ಲರೂ ಇವತ್ತು ದಾದಾ ಸಾಹೇಬ್ ಕಾನ್ಷಿರಾಮ್ ಅವರನ್ನು ಸ್ಮರಿಸುತ್ತಾ ಅವರ ಹಾಕೊಟ್ಟ ದಾರಿಯಲ್ಲಿ ನಡಿಬೇಕಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ. ಇಷ್ಟೇ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಸಂವಿಧಾನ್, ಜೈ BSP, ಜೈ ಭಾರತ್.
ವಂದಿಸುತ್ತಾ ವೇದಿಕೆ ಮೇಲೆ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ ಸಹೋದರ ಜ್ಞಾನೇಶ್ವರ ಸಿಂಗಾರಿ ಅವರು, ಅದೇ ರೀತಿಯಾಗಿ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಉಸ್ತುವಾರಿ ಸಹೋದರ ಜಾಫರ್ ಖುರೇಶಿ ಅವರು, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಹೋದರ ಕಪಿಲ್ ಗೋಡ್ಬೊಲೆ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಹೋದರ ಶಶಿಕಾಂತ್ ಬಾಯಿದೊಡ್ಡಿಯವರು ಮತ್ತು ಇನ್ನೊಬ್ಬ ಸಹೋದರ ಮತ್ತು ಬೀದರ್ ನಾರ್ತ್ ಅಸೆಂಬ್ಲಿ ಅಧ್ಯಕ್ಷರಾದ ಮಹೇಶ್ ಗೋಲಾ ಅವರು. ಇವತ್ತಿನ ದಿನ ನಾವು ಈ ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕ ಮತ್ತು ಜೈ ಭೀಮ್ ಎನ್ನುವ ಪದ ಬಳಕೆಯ ಮೂಲಕ ಪ್ರಪ್ರಥಮ ಬಾರಿಗೆ ಇಡೀ ದೇಶಾದ್ಯಂತ ಸೈಕಲ್ ಜಾಥಾದ ಮೂಲಕ ದಲಿತರು ಸಹ ಜೈ ಭೀಮ್ ಎನ್ನುವ ಪದದ ಮೂಲಕ ರಾಜಕೀಯ ಶಕ್ತಿಯನ್ನು ಹಿಡಿಯಬಹುದು ಅಂತ ಹೇಳಿ ಕನಸು ಕಟ್ಟಿ ಆ ಕನಸನ್ನು ನನಸು ಮಾಡಿರುವಂಥ ಬಹುಜನ ನಾಯಕ ಸ್ಕಡ್ ಮಿಸೈಲ್ ಮಾನ್ಯವರ ಕಾನ್ಷಿರಾಮ್ ಸಾಹೇಬರ 91ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿನ ನಾವಿಲ್ಲಿ ಸೇರಿದ್ದೇವೆ.
ಮಾನ್ಯವರ ಕಾನ್ಷಿರಾಮ್ ಸಾಹೇಬರು ಭಾರತದ ಕೇಂದ್ರ ಸರ್ಕಾರದ DRDO ಸಂಸ್ಥೆಯಲ್ಲಿ ಒಬ್ಬ ವಿಜ್ಞಾನಿಯಾಗಿದ್ದುಕೊಂಡು ತನ್ನ ವೈಯಕ್ತಿಕ ಜೀವನಕ್ಕೆ ಸಂಪೂರ್ಣ ತ್ಯಾಗ ಮಾಡಿ ತನ್ನ ತಾಯಿ, ತಮ್ಮ, ಸಹೋದರರನ್ನ ಸಂಪೂರ್ಣವಾಗಿ ಪತ್ರದ ಮೂಲಕ ನಾನು ಇನ್ನು ಮುಂದೆ ನಿಮ್ಮ ಪರಿವಾರಕ್ಕೆ ಸೇರಿದವನಲ್ಲ, ನನ್ನ ಜೀವನ ಇನ್ನು ಮುಂದೆ ಈ ದೇಶದ ಬಹುಜನರಿಗಾಗಿ, ಈ ದೇಶದಲ್ಲಿರ್ತಕ್ಕಂಥ ದಮನಿತರಿಗಾಗಿ, ಈ ದೇಶದಲ್ಲಿರ್ತಕ್ಕಂಥ ಶೋಷಣೆಗೆ ಒಳಪಟ್ಟಿರುವ ಜನಸಮುದಾಯಕ್ಕಾಗಿ ಅಂತ ಹೇಳಿ ತನ್ನ ಇಡೀ ಜೀವನವನ್ನೇ ತನ್ನ ಅಂತಿಮ ಕಾಲದವರೆಗೂ ಇಡೀ ದೇಶದ ಯಾವುದೇ ಒಂದು ರಾಜ್ಯ ಜಿಲ್ಲೆಯಲ್ಲಿ ಬ್ಯಾಂಕ್ನ ಅಕೌಂಟ್ನಲ್ಲಿಯೂ ಬ್ಯಾಂಕ್ ಅಕೌಂಟ್ ಸಹ ತೆಗೆಯದೆ, ತನ್ನ ಹೆಸರಿಗೆ ಯಾವುದೇ ಆಸ್ತಿಯನ್ನು ಸಹ ಮಾಡದೆ ಒಬ್ಬ ಕಾನ್ಸಿರಾಮ್ ಸಾಹೇಬರು ಇವರಿಗೆ ರಾಜಕೀಯ ವಲಯದಲ್ಲಿ ಒಂದು ಹೊಸ ಹೆಸರನ್ನೇ ಜಪಾನ್ ದೇಶದವರು ನೀಡಿದ್ರು. ಧಾರ್ಮಿಕವಾಗಿ 2500 ವರ್ಷದ ಹಿಂದೆ ತಥಾಗತ ಗೌತಮ್ ಬುದ್ಧರಾಗಿದ್ರೆ, ಆಧುನಿಕ ಭಾರತದಲ್ಲಿ ಮಾನ್ಯವರ್ ಕಾನ್ಷಿರಾಮ್ ಸಾಹೇಬರು ರಾಜಕೀಯ ಬುದ್ಧ ಅಂತ ಹೇಳಿ ಹೆಸರು ಕೊಟ್ಟಿದ್ರು. ಅದೇ ರೀತಿಯಾಗಿ ರಾಜಕೀಯ ವಲಯದಲ್ಲಿ ಇನ್ನೊಂದು ಮಾತಾಗಿತ್ತು, ಸ್ಕಡ್ ಮಿಸೈಲ್ ಅಂತ ಹೇಳಿ ಕಾನ್ಷಿರಾಮ್ ಸಾಹೇಬರನ್ನ ಕರಿತಾ ಇದ್ರು, ಕ್ಷಿಪಣಿ ಅಂತ ಹೇಳಿ. ಅಂದ್ರೆ ಸಣ್ಣ ಒಂದು ರಾಕೆಟ್ ತರ ಕಾನ್ಷಿರಾಮ್ ಸಾಹೇಬರು ಕೇವಲ ಒಂದು 40 ವರ್ಷದಲ್ಲಿ 1980ರಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳು ಹಣಬಲ, ಜನಬಲ, ಜಾತಿ ಬಲ ಇದರ ವಿರುದ್ಧವಾಗಿ ಹೊಸ ಸಂಘಟನೆಯನ್ನ ಕಟ್ಟಿ ಒಂದು ರಾಷ್ಟ್ರೀಯ ಪಕ್ಷವನ್ನ ಕೇವಲ 10 ವರ್ಷದಲ್ಲಿ ಒಂದು ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷವನ್ನ ನಿರ್ಮಾಣ ಮಾಡಿ ಈ ದೇಶದ ಮನುವಾದಿಗಳ ಒಂದು ಅಡ್ಡ ಅಂತ ಹೇಳ್ಬೋದು ಉತ್ತರ ಪ್ರದೇಶ. ಅಂತ ಉತ್ತರ ಪ್ರದೇಶದಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ, ದಲಿತ ಮಹಿಳೆಯನ್ನ 4 ಬಾರಿ ಈ ದೇಶ ಕಣ್ಣು ತಿರುಗಿ ನೋಡ್ತಕ್ಕಂಥ ಪರಿಸ್ಥಿತಿ CM ಮಾಡಿದ್ದಾರೆ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಷಿರಾಮ್ ಸಾಹೇಬರು. ಇಡೀ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ರಾಜಸ್ಥಾನದಿಂದ ಪಶ್ಚಿಮ ಬಂಗಾಳದವರೆಗೆ ದೇಶದ ಉದ್ದಗಲಕ್ಕೂ ಸೈಕಲ್ ಮೇಲೆ, ಹೆಲಿಕಾಪ್ಟರ್ನಲ್ಲಿ, ಫ್ಲೈಟ್ನಲ್ಲಿ, ಬಸ್ನಲ್ಲಿ, ಟ್ರೈನ್ನಲ್ಲಿ ನಡೆದಾಡಿಕೊಂಡು ಇಡೀ ದೇಶದ ಸುತ್ತಾಡಿ ಇವತ್ತು ಕಾನ್ಷಿರಾಮ್ ಸಾಹೇಬರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ, ಇವತ್ತಿಗೂ ಸಹ ಇವತ್ತಿನ ದಿನ ಇಡೀ ದೇಶಾದ್ಯಂತ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ ಮಾನ್ಯವರ್ ಕಾನ್ಷಿರಾಮ್ ಸಾಹೇಬರ 91ನೇ ಹುಟ್ಟುಹಬ್ಬವನ್ನ ಜನರು ಜಾತಿ, ಮತ, ಪಕ್ಷ ಭೇದವನ್ನು ಮರೆತು, ತಮ್ಮ ಸಂಘಟನೆಗಳನ್ನು ಮರೆತು, ಕಾನ್ಷಿರಾಮ್ ಸಾಹೇಬರು ಒಬ್ಬ ರಾಜಕೀಯ ವ್ಯಕ್ತಿ, ಅವರು ಸಮಾಜಕ್ಕಾಗಿ ದುಡಿದಿದ್ದಾರೆ ಅಂತ ಹೇಳಿ ಎಲ್ಲವನ್ನು ಮರೆತು ಸಹಬಾಳ್ವೆಯಿಂದ ಕಾನ್ಷಿರಾಮ್ ಸಾಹೇಬರ ಒಂದು ಜನ್ಮದಿನ ಒಂದು ಆಚರಣೆ ಮಾಡ್ತಾ ಇದ್ದಾರೆ.
ಕಾನ್ಸಿರಾಮ್ಜಿ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಎಲ್ಲ ಸ್ನೇಹಿತರು ಸೇರಿಕೊಂಡು ಆಚರಣೆ ಮಾಡ್ತಿದ್ದೇವೆ ಬಂಧುಗಳೇ. ಆದರೆ ನಾವು ಕಾನ್ಸಿರಾಮ್ ಅವರ ಒಂದು ಸಿದ್ಧಾಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಯಾರು ಕೂಡ ಮರೆಯಬಾರದು. ಈಗಾಗಲೇ ಎಲ್ಲ ನಮ್ಮ ಹಿರಿಯ ನಾಯಕರು, ನಮ್ಮ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಡ್ಬಳೆ ಅವರು ಎಲ್ಲರೂ ಕೂಡ ಸುಸ್ತಾರಾಗಿ ನಮ್ಮ ಕಾನ್ಸಿರಾಮ್ಜಿ ಅವರ ಸಿದ್ಧಾಂತ ಮತ್ತು ಅವರ ತತ್ವಾದರ್ಶಗಳನ್ನು ಪಾಲನೆ ಮಾಡಿಕೊಂಡು ಈ ಒಂದು ಮುಂದಿನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ಎಲ್ಲರೂ ಸಬಲರಾಗಿ ಆರ್ಥಿಕವಾಗಿ ಮುಂದುವರೆದು ಈ ನಾವು ದೇಶದಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ಸಿಗಬೇಕಾದಂಥ ಎಲ್ಲ ಒಂದು ಸೌಲಭ್ಯವನ್ನು ನಾವು ಕೂಡ ಅವರಿಗೆ ಕಪಿಲ್ ಫೋನ್ ಮಾಡಿ, ಸರ್ ನಮಗೆ ಹೆಲ್ಪ್ ಬೇಕು ಅಂತ ಅನೇಕ ಸಲ ನಾನು ಕೂಡ ಅವ್ರಿಗೆ ಫೋನ್ ಮಾಡಿದ್ದೇನೆ. ನಾನು ಭೀಮಾರ್ಮಿ ಜಿಲ್ಲಾ ಕೂಡ ಇದರ ಮುಚ್ಚುಮರೆ ಬೇಡ. ಯಾಕೆ ಸಮಾಜದ ಕೆಲಸಕ್ಕಾಗಿ ಯಾರು ಕೂಡ ಒಟ್ಟಿಗಾಗಿ ಕೆಲಸ ಮಾಡಿದ್ರೆ ಅದು ಆರ್ಥಿಕವಾಗಿ ನಾವೆಲ್ಲರೂ ಒಂದು ನ್ಯಾಯ ಪಡಿಬೇಕಂತ ಒಂದು ಅವಕಾಶಗಳು ಸಿಗ್ತಾವೆ ಭಾಳಷ್ಟು. ಹಂಗಾಗಿ ನಾವೆಲ್ಲರೂ ಪಕ್ಷ ಭೇದ ಮರೆತು ಬಹುಜನ ಸಮಾಜ ಪಕ್ಷವನ್ನು ಮುನ್ನಡೆಸಿಕೊಂಡು ಹೋಗಿ ಕಾನ್ಷಿರಾಮ್ ಅವರು ತಮ್ಮ ಈಗಾಗಲೇ ಹೇಳಿದಂತೆ ಪಂಕ್ಚರ್ ಆದರೂ ಕೂಡ ಅವ್ರು ದುಡ್ಡು ಕೊಟ್ಟಿಲ್ಲ ಅಂತ ಬಾಬಾ ಸಾಹೇಬ್ ಕಾನ್ಷಿರಾಮ್ ಅವರು ಏನು ಹೇಳ್ತಾರೆ, ಸೈಕಲ್ ಮೇಲೆ ಹೋಗಿ ಇಸ್ ನಾಲ್ಕು ಸಮಾಜಕ್ಕೂ ವಿಜಯ್ ಕಾಮ್ ಕರ್ನೆ ಮುझे ಜರೂರಿ ಹೈ. ಇಂಥ ಒಂದು ಸನ್ನಿವೇಶಗಳು ನಮ್ಮಲ್ಲಿ ಉತ್ಪತ್ತಿಯಾಗುತ್ತವೆ. ಇಂಥ ಅನೇಕ ಕಾನ್ಷಿರಾಮ್ ಅವರ ಮಾತು ಹಿತನುಡಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ನಾವು ಮನಸ್ಸಿನಲ್ಲಿ ಅಳವಡಿಸಿಕೊಂಡು ಅವರ ಪುಸ್ತಕಗಳನ್ನು ಓದಿ ನಾವೆಲ್ಲ ಏನದ ಅಂದ್ರೆ ಮುಂದೆ ಬರಬೇಕಾದ್ರೆ ಇದು ನಾವು ಮಾಡೇಬೇಕು. ಇದಕ್ಕೆ ಆದಷ್ಟು ಮಟ್ಟಿಗೆ ನಾವು ಕೂಡ ನಿಮ್ಮ ಜೊತೆಯಾಗಿ ಇರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.